ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. Friends, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಇನ್ನು ಇವತ್ತಿನ ವ್ಲಾಗ್ ಬಂದು ದೀಪಾವಳಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ, ಅಂದರೆ ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೊ ಹಬ್ಬದ ಪ್ರಿಪ್ರೇಷನ್ ಯಾವ ರೀತಿ ಇತ್ತು ಅನ್ನೋದನ್ನು ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಇನ್ನು ಬೆಳಗ್ಗೆನೇ ನಾನು ಸ್ವಲ್ಪ ಪೂಜೆ ಸಾಮಾನು ಐಟಮ್ಗಳೆಲ್ಲ ತೊಗೊಳೋದಿತ್ತು, ಹಾಗಾಗಿ ನಮ್ಮನೆಯವ್ರ ಜೊತೆ ನಾನು ಶ್ರೀನಗರ್ಗೆ ಹೋದೆ. ಇನ್ನು ಸೋಮವಾರನೇ ನರಕ ಚತುರ್ಥಿ, ಅಂದರೆ ದೀಪಾವಳಿ ಲಕ್ಷ್ಮೀ ಪೂಜೆ ಇರೋದು ಸೋಮವಾರನೇ ಅಲ್ವಾ. ಸೊ ಹಂಗಾಗಿ ನಾನು ಅವತ್ತೇ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು, ಇನ್ನು ನೆಕ್ಸ್ಟ್ ಡೇ ಮಂಗಳವಾರ ಅಮಾವಾಸ್ಯೆ ಏನೋ ಇದ್ದಿದ್ದು. ಸೊ ನಾನು ದೀಪಾವಳಿ ಲಕ್ಷ್ಮೀ ಪೂಜೆ ದಿನವೇ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತಲೇ ಆ ಉದ್ದೇಶಕ್ಕೇ ಬೆಳಗ್ಗೆನೇ ಹೋಗಿ ಪೂಜೆ ಸಾಮಾನೆಲ್ಲ ತಂದುಬಿಡೋಣ. ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಯಲ್ಲಿ ಕೆಲಸಗಳಾಗುತ್ತೆ, ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದು ನಾನು ಸಂಜೆ ಮೇಲೆ ಪೂಜೆ ಮಾಡ್ಕೊಳ್ಳೋಣ ಅನ್ನೋ ಒಂದು ಉದ್ದೇಶಕ್ಕೇ ಬೆಳಗ್ಗೆ ನಮ್ಮ ಮನೆಯವ್ರ ಜೊತೆನೇ ಶ್ರೀನಗರ್ಗೆ ಹೋದೆ. ಇನ್ನು ಶ್ರೀನಗರದಲ್ಲಿ ನೋಡ್ತಾ ಇರ್ಬೋದು ಎಲ್ಲ, ಯಾಕೆಂದರೆ ಸುಮಾರು ಜನ ಲಕ್ಷ್ಮಿನ ಈ ದೀಪಾವಳಿ ಟೈಮಲ್ಲೂ ಕೂರಿಸ್ತಾರೆ ಅಲ್ವಾ. ಸೊ ಹಂಗಾಗಿ ತುಂಬ ಚೆನ್ನಾಗಿ ಎಲ್ಲ ಶಾಪಿಂಗ್ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾನು ಐಟಮ್ ಎಲ್ಲ ತೊಗೊಂಡು ರಿಟರ್ನ್ ಮನೆಗೆ ಬಂದ್ವಿ. ಇನ್ನು ನಮ್ಮ ಬಿಲ್ಡಿಂಗಲ್ಲಿ ಹಬ್ಬ ಇದ್ದಿದ್ದರಿಂದ ಎಲ್ಲರೂ ಮಾತಾಡಿಕೊಂಡು ಪ್ಯಾಸೇಜೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ, ಮಟ್ ಮೆಟ್ಲುಗಳನ್ನೆಲ್ಲ ತೊಳ್ಕೊಂಡು ಮನೆ ಒಳಗಡೆನೂ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಅಂದರೆ ಸಣ್ಣ ಪುಟ್ಟ ಇರುತ್ತಲ್ಲ, ಕಸ ಗುಡಿಸೋದು, ಮನೆ ಒರೆಸೋದು, ಬೆಡ್ ಸ್ಪ್ರೇ ಚೇಂಜ್ ಮಾಡೋದು, ಇದೆಲ್ಲ ಮಾಡಿಕೊಂಡು ಇನ್ನು ನನ್ನ ಮಗನಿಗೆ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ರೆ ಇನ್ನು ನೆಕ್ಸ್ಟು ನಾನು ದೇವ್ರ ಮನೆ ಕೆಲಸನ ಶುರು ಮಾಡ್ಕೊಬೋದು ಅಂದ್ಬಿಟ್ಟು ನಾನು ಫಸ್ಟ್ ಅವನಿಗೆ ಸ್ನಾನನ ಮಾಡಿಸಿ ಮಲಗಿಸ್ಬಿಡೋಣ ಅಂದ್ಬಿಟ್ಟು ಅವನ್ನ ರೆಡಿ ಮಾಡಿದೆ. ಯಾಕೋ ಸ್ವಲ್ಪ ಅವನಿಗೆ ಫೀವರ್ ಇರೋ ಥರ ಅನ್ನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಅವನಿಗೆ ಶಿರಪ್ನ ಹಾಕಿ ಮಲಗಿಸಿದ್ದಾಯಿತು. ಪಾಪುನ ಮಲಗಿಸ್ಬಿಟ್ಟು ಟೈಮ್ನ ನೋಡ್ತೀನಿ, ಆಲ್ರೆಡಿ ಟೈಮ್ ಎರಡು ಗಂಟೆನೇ ಆಗೋಗ್ಬಿಟ್ಟಿದೆ. ಇನ್ನು ಅವನು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ನಿದ್ದೆ ಮಾಡಿದ ತಕ್ಷಣ ಎದ್ದು ಬಿಡ್ತಾನೆ. ಅಷ್ಟರೊಳಗಡೆ ಅವ್ನಿಗೆ ಊಟ ಮಾಡಿಸ್ಬೇಕು. ಸೊ ಅಡುಗೆ ಬೇರೆ ಏನೂ ಆಗಿರಲಿಲ್ಲ. ನಾನು ಮಲಗಿಸಿದ ತಕ್ಷಣ ನಾನಿಲ್ಲಿ ಅಡುಗೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಬೇಗ ಆಗೋ ಥರ ಅಂದರೆ ಉಪ್ಸಾರು ಖಾರ ಇತ್ತು. ಸೊ ಹಂಗಾಗಿ ಸ್ವಲ್ಪ ಬೇಳೆ ಮತ್ತು ಇನ್ನು ಬೀನ್ಸು ಕೂಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ನಾನು ಆ್ಯಕ್ಚುಲಿ ಅವತ್ತೇ ಪೂಜೆ ಮಾಡಬೇಕು ಅಂತಲೇ ನಾನು ಅವತ್ತಿನ ದಿನ ಎದ್ದ ತಕ್ಷಣ ಅಂದ್ಕೊಂಡಿದ್ದು. ಬಟ್ ಟೈಮ್ ನೋಡ್ತಿದ್ರೆ ಯಾಕೋ ಕೆಲಸಗಳೇ ಸಾಕ್ತಾ ಇರಲಿಲ್ಲ, ತುಂಬಾ ಟೈಮ್ ಹಿಡೀತು. ಯಾಕೆ ಅಂತ ಅಂದರೆ ಅಂದರೆ ಅವತ್ತಿನ ದಿನವೇ ದೇವ್ರ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಯಾವಾಗಲೂ ಅಷ್ಟೇ, ಮುಂಚಿನ ದಿನವೇ ನಾನು ದೇವ್ರ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತಿದ್ದೆ. ಬಟ್ ಸಂಡೇ ನನಗೆ ಮೇಕಪ್ ಆರ್ಡ್ರ್ ಇದ್ದಿದ್ದರಿಂದ ಕೆಲಸ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ನೋಡೋಣ ಹೇಗಾಗುತ್ತೆ ಹಂಗೆ ಮಾಡೋಣ, ಆದರೆ ಇವತ್ತು ಮಾಡೋಣ, ಇಲ್ಲಾಂದರೆ ನೆಕ್ಸ್ಟ್ ಡೇ ಹೇಗಿದ್ದರೂ ಅಮಾವಾಸ್ಯೆ ಇದೆ ಅಲ್ವಾ, ಆವತ್ತೇ ಮಾಡ್ಕೊಳ್ಳೋಣ, ರಿಸ್ಕ್ ತಗೊಳ್ಳೋದು ಬೇಡ ಅಂದ್ಬಿಟ್ಟು ಡಿಸೈಡ್ ಆದೆ. ಇನ್ನು ನಮ್ಮ ಖುಷಿ ಏನಿದೆ ಹೋಮ್ವರ್ಕ್ ಕೊಟ್ಟಿರ್ತಾರೆ ಅಲ್ವಾ, ಸೊ ಹಾಲಿಡೇ ಇದ್ರೂ ಸಹ ಏನಾದರೂ ಹೋಮ್ವರ್ಕ್ ಕೊಟ್ಟಿರ್ತಾರೆ. ಸೊ ಹಂಗಾಗಿ ಅವಳು ಮಾಡ್ಕೊತಾ ಇದ್ಲು. ಜೊತೆಗೆ ಪಟಾಕಿ ಬಾಕ್ಸ್ ಬೇರೆ ಬಂತು, ಇನ್ನೂ ಓಪನ್ ಮಾಡಿರಲಿಲ್ಲ. ಸೊ ನಾನಂದೆ ಇವಾಗ ಏನೂ ಓಪನ್ ಮಾಡಬೇಡಿ, ಯಾಕೆಂದರೆ ದೇವ್ರ ಸಾಮಗ್ರಿಗಳನ್ನೆಲ್ಲ ತೆಗಿಬೇಕು, ಈಚೆ ಇಡ್ತೀನಿ ಅಲ್ವಾ, ಇನ್ನು ಆ ಬಾಕ್ಸೆಲ್ಲ ಓಪನ್ ಮಾಡಿ ಇವ್ರು ಅದನ್ನೆಲ್ಲ ನೋಡ್ಕೊಂಡು ಕೂತ್ಕೊತಾರೆ, ಸೊ ಅದಕ್ಕೋಸ್ಕರ ಬೇಡ ಅಂತ ಹೇಳಿಬಿಟ್ಟು. ಇನ್ನು ಅಡುಗೆನೂ ಸಹ ಒಂದು ಕಡೆ ಆಯಿತು. ಸೊ ಅದೇ ಕುಕ್ಕರಲ್ಲೇ ರೈಸನ್ನು ಸಹ ಇಟ್ಬಿಟ್ಟೆ. ಈ ಥರ ಏನಾದರೂ ಎಮರ್ಜೆನ್ಸಿ ಇದ್ದರೆ ಏನು ಮಾಡ್ತೀನಿ, ಕುಕ್ಕರಲ್ಲೇ ಅನ್ನನ ಮಾಡ್ಕೊಂಬಿಡ್ತೀನಿ. ಇಲ್ಲ ಅಂದರೆ ಸಾಮಾನ್ಯವಾಗಿ ನಾವು ಪಾತ್ರೆಯಲ್ಲಿ ನಾನು ಅನ್ನನ ಬಸ್ತು ಮಾಡೋ ಅಂಥದ್ದು. ಸೊ ನಾನು ದೇವ್ರ ಮನೆ ಸಾಮಗ್ರಿಗಳನ್ನೆಲ್ಲ ಈಚೆ ಇಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡುವಾಗ ಲಾಸ್ಟು ಟೂ ಇಯರ್ಸು ನಾನು ದೀಪಾವಳಿನಲ್ಲಿ ಲಕ್ಷ್ಮಿನ ಕೂರಿಸಿದ್ದೆ. ಸೊ ಆವಾಗ ಅದು ಯಾವ ಥರ ಇತ್ತು ಅನ್ನೋದು ನನಗೆ ನೆನಪಾಗ್ತಾಯಿತ್ತು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದೆ ಅಂತಲೇ ಹೇಳ್ಬೋದು. ಹೇಗೆ ಅಂದರೆ ನಾನು ಯಾವ ವರ್ಷವೂ ಸಹ ದೀಪಾವಳಿನಲ್ಲಿ ಲಕ್ಷ್ಮಿನ ಕೂರಿಸಿರ್ಲಿಲ್ಲ. ಒಂದು ವರ್ಷ ಏನಂದರೆ ನನ್ನ ಮಗನ ಬಾಣಂತಿ ನಾನು ಆವಾಗ, ಸೊ ಹಂಗಾಗಿ ಮಾಡೋ ಹಾಗಿರಲಿಲ್ಲ, ಅಂದರೆ ಮನೆಯೆಲ್ಲ ಕ್ಲೀನಿಂಗ್ ಆಗಿರಲಿಲ್ಲ. ಇನ್ನೂ ಆವಾಗ ಒಂದು ಸಿಕ್ಸ್ ಮಂತ್ಸ್ ಏನೋ ಇತ್ತು. ಸೊ ಹಂಗಾಗಿ ಹಬ್ಬ ಮಾಡೋದು ಬೇಡ ಆ ವರ್ಷ ಅಂತಲೇ ಅಂದ್ಕೊಂಬಿಟ್ಟಿದ್ದೆ. ಬಟ್ ಆ ವರ್ಷ ಒಬ್ಬರು ಮನೆಗೆ ನಾನು ಕುಂಕುಮಕ್ಕೆ ಹೋದಾಗ ಹಿಂಗೆ ಒಬ್ಬರು ಕೇಳಿದ್ರು, ಅಂದರೆ ಅಮ್ಮನ ಫ್ರೆಂಡೇ ಅವರು, ಹಬ್ಬ ನೀನು ಮಾಡಿಲ್ವಾ, ವರಮಹಾಲಕ್ಷ್ಮಿ ಹಬ್ಬ ಮಾಡಿಲ್ವಾ ಅಂತ ಕೇಳಿದ್ರು. ಸೊ ನಾನು ಅದಕ್ಕೆ ಇಲ್ಲ ಆಂಟಿ, ಮನೆಯೆಲ್ಲ ಏನೂ ಕ್ಲೀನ್ ಆಗಿಲ್ಲ, ಸೊ ಹಂಗಾಗಿ ಈ ವರ್ಷ ಹಬ್ಬ ಮಾಡಲ್ಲ ಆಂಟಿ, ನೆಕ್ಸ್ಟ್ ಇಯರ್ ಮಾಡ್ತೀನಿ ಅಂತ ನಾನು ಈ ಥರ ಹೇಳಿದೆ ಅವ್ರಿಗೆ. ಅವ್ರು ಅದಕ್ಕೆ ಏನಕ್ಕೆ ಹಬ್ಬ ಮಾಡೋ ಹಬ್ಬನ ನಿಲ್ಲಿಸ್ಬೇಡ, ನೀನು ಈ ಅಂದರೆ ಈ ವರಮಹಾಲಕ್ಷ್ಮಿನಲ್ಲಿ ಮಾಡೋದಕ್ಕಾಗಲಿಲ್ಲ ಅಂದರೆ ದೀಪಾವಳಿನಲ್ಲೂ ಸಹ ಲಕ್ಷ್ಮಿನ ಕೂರಿಸ್ತಾರೆ ಅಲ್ವಾ, ನೀನು ಆವಾಗ ಮಾಡ್ಕೋಬೋದಲ್ವಾ ಅಂತ ಅಂದರು. ಸೊ ನನಗೆ ಸಡನ್ನಾಗಿ ಅದು ಫ್ಲ್ಯಾಶ್ ಆಯಿತು, ಹೌದಲ್ವಾ ಕರೆಕ್ಟು, ಅಷ್ಟರೊಳಗಡೆ ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ನಾನು ಹಬ್ಬ ಮಾಡ್ಬೋದಲ್ವಾ ಅಂತ ಅಂದ್ಬಿಟ್ಟು ತಕ್ಷಣ ನನಗೆ ಅದೇ ಯೋಚನೆಗೆ ಬಂದಿದ್ದು, ಇಲ್ಲ ಹಬ್ಬ ಈ ವರ್ಷ ಮಾಡೋದು ಬೇಡ ಅಂತ ಅಂದ್ಕೊಳ್ಳೋದು ಬೇಡ, ನೆಕ್ಸ್ಟು ದೀಪಾವಳಿ ಅಷ್ಟರೊಳಗಡೆ ಮಾಡ್ಕೊಂಬಿಡೋಣ. ಅಷ್ಟರೊಳಗಡೆ ಅಂದರೆ ಪಾಪುನೂ ಸ್ವಲ್ಪ ದೊಡ್ಡವನಾಗಿರ್ತಾನೆ, ಅಂದರೆ ಒಂಬತ್ತು ತಿಂಗಳು ಕಂಪ್ಲೀಟ್ ಆಗಿರುತ್ತೆ ಅವನಿಗೆ, ಸೊ ನಾನು ಹೇಗೋ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ಆವಾಗ ನಾನೇನು ಮಾಡಿದೆ, ದೀಪಾವಳಿ ಟೈಮಲ್ಲಿ ಅಂದರೆ ನಾನು ಅಮ್ಮನ ಮನೆ ಬಾಣಂತನ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದಾಗ ಮನೆಯೆಲ್ಲ ಪೇಂಟ್ ಮಾಡಿಸಿ ಮನೆಯೆಲ್ಲ ಕ್ಲೀನಿಂಗ್ ಆಗಿತ್ತಲ್ವಾ, ಸೊ ಹಂಗಾಗಿ ನಾನು ದೀಪಾವಳಿನಲ್ಲಿ ತುಂಬ ಸಿಂಪಲ್ಲಾಗೆ ದೇವ್ರ ಮನೆಯಲ್ಲೇ ಕೂರಿಸ್ಕೊಂಡಿದ್ದೆ. ಅಂದರೆ ಈಚೆ ಎಲ್ಲ ಏನೂ ಕೂರಿಸಿರ್ಲಿಲ್ಲ ಲಕ್ಷ್ಮಿನ, ಯಾಕೆಂದರೆ ಮಗು ಚಿಕ್ಕವನು, ಈಚೆ ಎಲ್ಲ ಕೂರಿಸಿದ್ರೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ ಅಲ್ವಾ, ದೇವ್ರ ಕದರಿಸ್ಬೇಕು, ಅದೆಲ್ಲ ಸ್ವಲ್ಪ ಕೆಲಸ ಜಾಸ್ತಿ ಹಿಡ್ಸುತ್ತೆ ಅಂದ್ಬಿಟ್ಟು ನಾನು ದೇವ್ರ ಮನೆಯಲ್ಲೇ ಕೂರಿಸಿದ್ದೆ. ಅದು ದೀಪಾವಳಿನಲ್ಲಿ ಲಕ್ಷ್ಮಿನ ಕೂರಿಸಿದ್ದು ನಾನು ಇಷ್ಟು ವರ್ಷದಲ್ಲಿ ಅದು ಮೊದಲನೇ ವರ್ಷ. ಟೂ ಇಯರ್ಸ್ ಬ್ಯಾಕು ಲಕ್ಷ್ಮಿನ ಯಾವ ರೀತಿ ಕೂರಿಸಿದ್ದೆ ದೀಪಾವಳಿನಲ್ಲಿ ಅನ್ನೋದನ್ನು ಒಂದು ಕ್ಲಿಪ್ಪಿಂಗು ಸಹ ಆ್ಯಡ್ ಮಾಡಿದ್ದೀನಿ. ತುಂಬಾ ಖುಷಿಯಾಯಿತು ನನಗೆ ದೀಪಾವಳಿನಲ್ಲಿ ಲಕ್ಷ್ಮಿನ ಕೂರಿಸಿ ಹಬ್ಬನ ಮಾಡಿದ್ದು. ಅದರಲ್ಲೂ ಸಹ ಈ ವರ್ಷ ಹಬ್ಬ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದು ನಾನು ಹಬ್ಬನ ಮಾಡಿದೆ ಅಲ್ವಾ, ಅದು ಒಂದು ಎಲ್ಲೋ ಒಂದು ಕಡೆ ತುಂಬ ಜಾಸ್ತಿನೇ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಅದೆಲ್ಲ ನನಗೆ ನೆನಪಾಗ್ತಾಯಿತ್ತು ದೇವ್ರ ಮನೆ ಕ್ಲೀನ್ ಮಾಡುವಾಗ. ಸೊ ಈ ವರ್ಷದ ಎರಡು ವರ್ಷದ ಹಿಂದೆ ನಾನು ಹಬ್ಬ ಮಾಡಿದ್ದೆ ಅಲ್ವಾ, ಲಕ್ಷ್ಮಿನ ಕೂರಿಸಿ ಎಷ್ಟು ಚೆನ್ನಾಗಿತ್ತಲ್ವಾ ಅಂತ ಅನ್ನೋದು ನೆನಪಾಗ್ತಾಯಿತ್ತು ನನಗೆ. ನಮ್ಮನೆಯವ್ರು ಸುಮಾರು ಸಲ ಹೇಳ್ತಾರೆ ನನಗೆ, ನೀನು ದೀಪಾವಳಿನಲ್ಲೇ ಲಕ್ಷ್ಮಿನ ಕೂರಿಸು, ಶ್ರಾವಣದಕ್ಕಿನ್ನ ತುಂಬ ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು. ಬಟ್ ಆದರೆ ನಾವೇನಂದರೆ ಆವಾಗ ಅಂದರೆ ಮಾಡೋದಕ್ಕಾಗಿರಲಿಲ್ಲ ಅನ್ನೋ ಉದ್ದೇಶಕ್ಕೆ ನಾನು ದೀಪಾವಳಿನಲ್ಲಿ ಕೂರಿಸಿದ್ದೆ ಅಷ್ಟೇ. ಬಟ್ ನಮ್ಮ ಹಿರಿಯರು ನಮ್ಮ ಮನೆಗಳಲ್ಲಿ ನಾವು ಯಾವ ಥರ ನಡ್ಸ್ಕೊಂಡು ಬಂದಿದ್ದೀವಿ ಅದನ್ನೇ ನಾವು ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಹಂಗೆ ಫೈನಲಿ ನೋಡಿ ದೇವ್ರ ಮನೆ ಎಲ್ಲ ಕ್ಲೀನ್ ಆಯಿತು. ಇನ್ನು ದೀಪ ಹೊಸ್ದಾಗಿ ದೀಪನ ತೊಗೊಂಡು ಬಂದಿದ್ದೆ. ಮನೆಯಲ್ಲೂ ಸಹ ದೀಪ ಇದೆ ಯೂಸ್ ಮಾಡೋ ಮಾಡೋ ಅಂಥದ್ದು. ಬಟ್ ಆದ್ರೂ ದೀಪಾವಳಿ ಹಬ್ಬ ಅಂತ ಅಂದಾಗ ಹೊಸ್ದಾಗಿ ಒಂದು ಜೊತೆನಾದರೂ ದೀಪನ ಮನೆಗೆ ತರಬೇಕು, ಅದರಲ್ಲೂ ಮಣ್ಣಿನ ದೀಪ. ಇದು ನೋಡಿ ಹೊಸ್ಲಿಗೆ ಇಡೋದಕ್ಕೆ ಅಂದ್ಬಿಟ್ಟು ಇದು ಲಾಸ್ಟ್ ಇಯರ್ ತೊಗೊಂಡಿದ್ದೆ. ಏನಂದರೆ ಗಾಳಿಗೆ ದೀಪ ಆರೋಗ್ತಾ ಇರುತ್ತೆ, ಸೊ ಹಂಗಾಗಿ ಈ ಥರದ್ದು ತೊಗೊಂಡ್ರೆ ದೀಪ ಆರೋದಿಲ್ಲ, ಅದಕ್ಕೋಸ್ಕರ ಇದು ಲಾಸ್ಟ್ ಇಯರ್ ತೊಗೊಂಡಿದ್ದು. ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡೆ, ಯಾಕೆಂದರೆ ಇನ್ನು ನಾಳೆಯಿಂದ ದೀಪನ ಹಚ್ಬೇಕಲ್ವ ಹೊಸ್ಲಿಗೆಲ್ಲ, ಹಂಗಾಗಿ. ಇನ್ನು ಒಂದು ತಿಂಗಳು ಕಾರ್ತಿಕ ಮಾಸ ಇರೋದ್ರಿಂದ ಪ್ರತಿದಿನ ಹೊಸ್ಲಿಗೆ ದೀಪನ ಹಚ್ಚುತ್ತಾರೆ. ಸೊ ಹಂಗಾಗಿ ನಾನು ಅಷ್ಟೇ ಹಳೆ ದೀಪಗಳೆಲ್ಲ ಏನಿದೆ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊತಾ ಇದ್ದೆ. ಜೊತೆಗೆ ಏನಪ್ಪ ಅಂದರೆ ಭಾನುವಾರ ನಮಗೆ ವಾರ ಇರೋದು. ಈ ಕಾರ್ತಿಕ ತಿಂಗಳಲ್ಲಿ ನಾನೇನು ಮಾಡ್ತೀನಿ ಅಂದರೆ ಸೋಮವಾರ ಸೋಮವಾರ ವಾರನ ಮಾಡ್ಕೊತೀನಿ. ಭಾನುವಾರ ಮಾಮೂಲಿ ದೀಪ ಮನೆಯಲ್ಲಿ ಹಚ್ತೀನಿ, ಬಟ್ ಸ್ವಲ್ಪ ಹೂವು ಎಲ್ಲ ಹೆಚ್ಚಾಗಿ ಹಾಕಿ ಪೂಜೆ ಮಾಡೋದು ಬಂದು ಸೋಮವಾರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇನ್ನೊಂದೇನಪ್ಪ ವಿಚಾರ ಅಂದರೆ ಈ ಕಾರ್ತಿಕ ತಿಂಗಳಲ್ಲಿ ಶಿವನ ದೇವಸ್ಥಾನಕ್ಕೆ ದೀಪನ ಹಚ್ಚೋದು ಅಂದರೆ ಮಣ್ಣಿನ ದೀಪ ಆಗಿರ್ಬೋದು, ಬೆಲ್ಲದ ದೀಪ ಆಗಿರ್ಬೋದು, ಕುಂಬಳಕಾಯಿ ದೀಪ ಆಗಿರ್ಬೋದು, ಇದನ್ನೆಲ್ಲ ಹಚ್ಚುತ್ತಾರೆ. ತುಂಬಾ ಒಳ್ಳೆಯದು ಕಾರ್ತಿಕ ತಿಂಗಳಲ್ಲಿ ಶಿವನ ದೇವಸ್ಥಾನಕ್ಕೆ ಈ ಈ ರೀತಿ ದೀಪನ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಈ ಕಾರ್ತಿಕ ಮಾಸ ಮುಗಿಯೋವರೆಗೂ ಸಹ ನಾವು ನಾನ್ ವೆಜ್ ಎಲ್ಲ ಏನೂ ಮಾಡೋದಕ್ಕೆ ಹೋಗೋದಿಲ್ಲ, ಹೊರಗಡೆನೂ ಸಹ ತಿನ್ನೋದಿಲ್ಲ. ಜೊತೆಗೇನೆಂದರೆ ಒಂದು ಸೋಮವಾರನಾದರೂ ನಾವು ಉಪವಾಸ ಇದ್ದು ಒಪ್ಪತ್ತನ್ನು ಬಿಡಬೇಕಾಗತ್ತೆ. ಸೊ ಆ ಥರ ಒಂದು ಪೂಜೆನ ಮಾಡ್ಕೊತೀವಿ. ಅದು ಮೊದಲನೇ ಸೋಮವಾರನೋ ಅಥವಾ ಕಡೆ ಸೋಮವಾರನೋ ಯಾವಾಗ ನಮಗೆ ಅನುಕೂಲ ಆಗುತ್ತೆ ಆ ಥರ. ಇನ್ನು ಫೈನಲಿ ದೇವ್ರ ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಎಲ್ಲ ಮುಗೀತು. ಸಂಜೆ ಒಂದು ಆರೂವರೆನೇ ಟೈಮ್ ಆಗಿತ್ತು. ಮಕ್ಕಳು ಪಟಾಕಿ ಬಾಕ್ಸ್ ಓಪನ್ ಮಾಡೋದಕ್ಕೆ ಕಾಯ್ತಾಯಿದ್ರು. ಸೊ ಯಾಕೆಂದರೆ ನನ್ನ ಕೆಲಸ ಎಲ್ಲ ಆಗೋವರೆಗೂ ಅವ್ರಿಗೆ ಓಪನ್ ಮಾಡೋದಕ್ಕೆ ಬಿಟ್ಟಿರಲಿಲ್ಲ. ಇವಾಗ ಓಪನ್ ಮಾಡೋದಾ ಅಂತ ಕೇಳಿ ಕೇಳಿ ಅವರು ಮಾಡ್ತಾಯಿದ್ರು. ಅವ್ರಿಗೊಂಥರ ಖುಷಿ, ಹಬ್ಬ ಅಲ್ವಾ, ಆಲ್ರೆಡಿ ಎಲ್ಲ ಪಟಾಕಿ ಸೌಂಡ್ ಕೇಳಿಸ್ತಾ ಇತ್ತು. ನಮ್ಮನೇಲಿ ಇನ್ನೂ ಪಟಾಕಿ ಬಾಕ್ಸೇ ಓಪನ್ ಮಾಡಿಲ್ಲ. ಸೊ ಹಂಗಾಗಿ ಮೂರು ದಿನ ಅವರು ಡಿವೈಡ್ ಮಾಡಿ ಕೊಡ್ತೀನಿ ನಾನು ಪಟಾಕಿಗಳನ್ನ, ನೀವು ಆವಾಗಲೇ ಹೊಡಿಬೇಕು, ಆವ ಹಂಗೆ ಅಷ್ಟರಲ್ಲೇ ಹೊಡಿಬೇಕು ಅಂತ ಹೇಳಿದ್ದೆ. ಯಾಕೆ ಅಂತಂದರೆ ಮಕ್ಳಿಗೆ ಗೊತ್ತಲ್ಲ, ಒಂಥರ ಕ್ರೇಜ್ ಜಾಸ್ತಿ, ಪಟಾಕಿ ನೋಡಿದ್ರೆ ಅದನ್ನೆಲ್ಲ ಒಂದು ಬೇಕಾದರೆ ಒಂದೇ ದಿನ ಇದೊಂದು ಬಾಕ್ಸ್ನ ಹೊಡೆದಾಕ್ಬಿಡ್ತಾರೆ.
ಮೂರು ದಿನ ಹಬ್ಬ ಇದೆ, ಮೂರು ದಿನಕ್ಕೂ ನೀವು ಶೇರ್ ಮಾಡಿಕೊಂಡು ಹೊಡೀರಿ ಅಂತ ಹೇಳ್ತಾ ಇದ್ದಿದ್ದು. ಸೊ ಫೈನಲಿ ಓಪನ್ ಮಾಡಿದ್ರು, ಅವ್ರಿಗೊಂಥರ ಖುಷಿ ಆಗೋಯ್ತು, ಬಾಕ್ಸ್ ನೋಡಿ ಎಷ್ಟೊಂದಿದೆ ಅಂತ ಅಂದ್ಬಿಟ್ಟು. ಇನ್ನು ನನ್ನ ಮಗ ಅಂತೂ ನೋಡಿ ಅವನೇನು ಆ ಥರ ಎಲ್ಲ ಮುಟ್ಟೋದಕ್ಕೆ ಹೋಗಲ್ಲ, ಸೈಲೆಂಟಾಗಿ ನೋಡ್ತಿರ್ತಾನೆ. ಒಂಥರ ಏನೋ ಮಕ್ಕಳಿಗೆ ಖುಷಿ ಹಬ್ಬ ಅಲ್ವಾ, ಸೊ ಹಂಗಾಗಿ ದೀಪಾವಳಿ ಹಬ್ಬ ಅಂದರೆ ಅಟ್ಲೀಸ್ಟ್ ಒಂದು ಪಟಾಕಿನಾದರೂ ಹೊಡೆದಿರಬೇಕು, ಅಲ್ಲಿಗೆ ಹಬ್ಬ ಕಂಪ್ಲೀಟ್ ಆಯಿತು ಅಂತ ನನ್ನ ಪ್ರಕಾರ. ಸೊ ಹಂಗಾಗಿ ಪ್ರತಿ ವರ್ಷವೂ ಅಷ್ಟೇ ಅಟ್ಲೀಸ್ಟ್ ಏನೋ ಒಂದು ಫ್ಲವರ್ ಪಾಟ್ ಆದರೂ ಸರಿ ನಾನೊಂದು ಹೊಡಿಲೇಬೇಕು. ಸೊ ಹಂಗಾಗಿ ನಾನು ನಾಳೆ ಹೊಡಿತೀನಿ, ಇವತ್ತು ನೀವೇ ಒಂದು ಸ್ವಲ್ಪ ಪಟಾಕಿನ ಹೊಡೀರಿ ಅಂತ ಹೇಳಿಬಿಟ್ಟು ನಮ್ಮ ನಾದಿನಿ ಮನೆಗೆ ಖುಷಿನ ಕಳಿಸ್ಕೊಟ್ಟೆ. ಮಕ್ಳುಗಳೆಲ್ಲ ನೋಡ್ತಿದ್ದಾರೆ ಏನೇನು ಕೊಟ್ಟಿದ್ದಾರೆ, ಏನಿದೆ, ಇದನ್ನು ಇವತ್ತು ಹೊಡಿಯೋಣ, ಇದನ್ನು ನಾಳೆ ಹೊಡಿಯೋಣ, ಈ ಥರ ಅವರು ಡಿಸ್ಕಷನ್ ಮಾಡ್ತಿದ್ರು. ಇನ್ನು ದೀಪಾವಳಿ ಹಬ್ಬ ಅಂತ ಅಂದಾಗ ಸ್ಕೂಲ್ಗಳಲ್ಲೂ ಏನಾದರೂ ಒಂದು ಆ ಹಬ್ಬಕ್ಕೆ ಸಂಬಂಧಪಟ್ಟಿರೋಂಥ ಕ್ರಿಯೇಟಿವಿಟಿ ಮಾಡಿಸ್ತಾರೆ ಅಲ್ವಾ. ಸೊ ಹಂಗಾಗಿ ಖುಷಿನೂ ಅಷ್ಟೇನೆ ಅವಳು ಮಾಡಿರೋ ಅಂಥದ್ದನ್ನು ತೋರಿಸ್ತಾ ಇದ್ದಾಳೆ. ಇನ್ನು ಅದನ್ನು ಅವಳು ಹೊಸ್ಲಲ್ಲಿ ಇಡಬೇಕಮ್ಮ ಇದನ್ನು ನೀವು ಅಂತ ಹೇಳ್ತಿದ್ಲು. ಸೊ ಹಂಗಾಗಿ ಅವಳು ಖುಷಿ ಏನು ಕಮ್ಮಿ ಆಗಬಾರ್ದು ಅಂದ್ಬಿಟ್ಟು ಸರಿ ಆಯಿತು ನೀನು ಇಡಮ್ಮ ಅಂತಂದೆ. ನಾವು ಏನೇ ಮಾರ್ಕೆಟಲ್ಲಿ ಪ್ರತಿಯೊಂದು ಬರ್ತಾನೆ ಇರುತ್ತೆ, ಬಟ್ ಎಷ್ಟೇ ಕ್ರಿಯೇಟಿವಿಟಿಯಾಗಿ ಇದ್ರೂ ಸಹ ಮಣ್ಣಿನ ದೀಪ ಹಚ್ಚಿದ್ರೇ ಅದು ಶ್ರೇಷ್ಠ. ಸೊ ಹಂಗಾಗಿ ಅವಳು ಖುಷಿ ಕಮ್ಮಿ ಆಗಬಾರ್ದು ಅಂತ ಅಂದ್ಬಿಟ್ಟು ಅವಳಿಗೋಸ್ಕರ ಅದನ್ನಿಟ್ಟೆ. ಸೊ ಫೈನಲಿ ಇದಾಗಿತ್ತು ದೀಪಾವಳಿ ಹಬ್ಬದ ಪ್ರಿಪ್ರೇಷನ್ನು. ನೆಕ್ಸ್ಟ್ ವ್ಲಾಗಲ್ಲಿ ಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದನ್ನು ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. I hope ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಸಬ್ಸ್ಕ್ರೈಬ್ ಮಾಡ್ದಲ್ಲೇ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ, thank you.